ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಗೋಲ್ಡ್ ಫ್ಲಾಟ್ ಆಗಿದೆ, ಹತ್ತು ಸಾವಿರದ ನೂರ ಐವತ್ತರಲ್ಲೇ ಇದೆ. ಅಮೇರಿಕಾದಲ್ಲಿ ಸ್ವಲ್ಪ ಏರ್ತು, ಒಂದು ನಾಲ್ಕು ಡಾಲರ್ ಐದು ಡಾಲರ್ ಅಷ್ಟು ಏರ್ತು. ಸೊ ಈಗ ತುಂಬ ಜನನ ನನ್ನನ್ನು ಪದೇ ಪದೇ ಫೋನಲ್ಲಿ ಕೇಳ್ತಾ ಇರೋದ್ರಿಂದ ಗೋಲ್ಡ್ ಇಲ್ಲಿಂದ ಬಿದ್ದುಬಿಡುತ್ತಾ, ನಾವು ತಿರ್ಗಾ ಗೋಲ್ಡ್ನ ತೊಗೊಂಡೋಗಿ ಮಾರಬೇಕಾ ಎನ್ನುವಂಥ ಪ್ರಶ್ನೆ ಬರ್ತಾನೇ ಇದೆ. ಸರ್, ನೀವು ಮಾರಬೇಕು ಅಂತ ಅಂದ್ಕೊಂಡ್ರೆ ನೀವು ಮಾರ್ಕೊಳ್ಳಿ, ನಾನು ನಿಮ್ಮನ್ನು ಮಾರಬೇಡಿ ಅಂತ ಹೇಳಿಲ್ಲ. ನಾನು ಜ್ಯೋತಿಷ ಹೇಳೋನು ಅಲ್ಲ, ನನ್ನನ್ನು ಈ ಜ್ಯೋತಿಷ ಹೇಳೋ ಥರ ಮಾಡಿಬಿಡ್ಬೇಡಿ. ಮಾರ್ಕೆಟಲ್ಲಿ ಫಂಡಮೆಂಟಲ್ ಆಗಿ ಏನಾದರೂ ಬದಲಾಗಿದೆಯಾ? ಫಂಡಮೆಂಟಲ್ ಆಗಿ ಏನು ಗೋಲ್ಡ್ ಡ್ರೈವ್ ಮಾಡ್ತಾ ಇದೆಯೋ ಮೇಲೆ ಅದು ಇನ್ನೂ ಕೂಡ ಡ್ರೈವ್ ಮಾಡ್ತಾನೇ ಇದೆ. ನಿನ್ನೆ ಅಮೇರಿಕನ್ ಇನ್ಫ್ಲೇಷನ್ ಬಂದಂಥ ನ್ಯೂಸು ಫೇವರಬಲ್ ಆಗೇ ಇದೆ, ಬಟ್ ಅದು trade receive trade margins compress ಆಗಿದೆ, ಅದರಿಂದ ಹೋಲ್ಸೇಲಲ್ಲಿ ಇನ್ಫ್ಲೇಷನ್ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದು ತುಂಬ ದಿನಕ್ಕೆ ನಡೆಯೋದಿಲ್ಲ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ದಾರೆ. ಸೊ ಅದನ್ನು ಫಿಟ್ ಮಾಡಿಬಿಟ್ವಿ ಅಂತಂದರೆ ಇನ್ಫ್ಲೇಷನ್ನು ಸ್ವಲ್ಪ ಏರಿದೆ. ಇನ್ಫ್ಲೇಷನ್ ಏರಿದ್ರೂ ಕೂಡ ನಮಗೆ ಅಡ್ವಾಂಟೇಜ್, ಇಳಿದ್ರೂ ಕೂಡ ನಮಗೆ ಅಡ್ವಾಂಟೇಜೇನೆ. ಇಳಿದ್ರೆ ಏನು ಅಡ್ವಾಂಟೇಜು ಅಂತಂದರೆ ರೇಟ್ ಕಟ್ಟು ಇನ್ನೂ ಜಾಸ್ತಿ ಬರುತ್ತೆ ಅಂತ. ಒಂದು ರೇಟ್ ಕಟ್ಟು ಖಂಡಿತವಾಗ್ಲೂ ಬರುತ್ತೆ. ಇನ್ನೂ ಇನ್ಫ್ಲೇಷನ್ ಇಳಿದ್ರೆ ಇನ್ನೂ ಒಂದೆರಡು ರೇಟ್ ಕಟ್ಟು ಬರುತ್ತೆ. ಅಮೇರಿಕಾದ ಎಕಾನಮಿ ವೀಕ್ ಆಗಿದೆ. ರೇಟ್ ಕಟ್ ಬಂತು ಅಂತಂದರೆ ಡಾಲರ್ ವೀಕನ್ ಆಗುತ್ತೆ. ಡಾಲರ್ ವೀಕನ್ ಆಯಿತು ಅಂತಂದರೆ ಬೇರೆ ಎಲ್ಲ ಕರೆನ್ಸಿನೂ ಏರುತ್ತೆ. ಗೋಲ್ಡೇನೆ ರಿಸರ್ವ್ ಕರೆನ್ಸಿ ಈಗ ನಡೆಸ್ತಾ ಇದ್ದಾರೆ, ಅದರಿಂದ ಗೋಲ್ಡ್ ಬೆಲೆ ಏರುತ್ತೆ. ಇಳಿಯೋದಕ್ಕೆ ಸಾಧ್ಯತೆಗಳು ತುಂಬಾ ಕಡಿಮೆ ಇದೆ. ಸುಮ್ಮನೆ ಸುಮ್ಮನೆ ಅವ್ನು ಯಾರೋ ಹೇಳ್ದ, ಅವ್ನು ಹೇಳ್ದ, ಇವ್ನು ಹೇಳ್ದ, ಗೋಲ್ಡ್ ಬೆಲೆ ಇಳಿಯುತ್ತಾ ಅಂತ ನೀವು ನನ್ನ ಕೇಳಿದ್ರೆ, ನನಗೆ ತಿಳಿದಿರೋ ಮಟ್ಟಿಗೆ ಈಗ ಗೋಲ್ಡ್ ಇಳಿಯೋದಕ್ಕೆ ಸಾಧ್ಯತೆಗಳು ತುಂಬಾ ಕಡಿಮೆ. ಗೋಲ್ಡ್ ದೊಡ್ಡದಾಗಿ ಇಳಿಯುತ್ತೆ ಅಂತ ನನಗೆ ನಂಬಿಕೆಯೇ ಇಲ್ಲ. ನಿಮಗೆ ಭಯವಾಗಿದ್ದರೆ ನೀವು ಎಕ್ಸಿಟ್ ಮಾಡಿದ್ರೆ ನನಗೆ ಯಾವ ಪ್ರಾಬ್ಲಮ್ಮು ಇಲ್ಲ. ನೀವು ಗೋಲ್ಡ್ ತಗೊಳ್ತೀರಾ ಅಂತ ಅನ್ನೋದು ಒಂದು ಎಮರ್ಜೆನ್ಸಿ ದುಡ್ಡಿದ್ದಾಗೆ, ಅಂದರೆ ನಾಳೆ ದುಡ್ಡು ಏರುತ್ತಾ ಇಳಿಯುತ್ತಾ ಅಂತ ಅಲ್ಲ. ನಾನು ಹೇಳಿದ ಮಾತನ್ನು ನೀವು ಕರೆಕ್ಟಾಗಿ ಕೇಳಿದ್ರಿ ಅಂತಂದರೆ ಈಗ ಅದರ ಬೆಲೆ ನಾಲ್ಕು ಸಾವಿರದಿಂದ ಆರು ಸಾವಿರದ ಒಳಗಡೆನೇ ಇರಬೇಕು. ಮ್ಯಾಕ್ಸಿಮಮ್ ಅಂತಂದರೆ ಆರು ಸಾವಿರದ ಐನೂರು ರೂಪಾಯಿವರೆಗೂ ಇರಬೇಕು. ಆರು ಸಾವಿರದ ಐನೂರು ರೂಪಾಯಿಗೆ ಗೋಲ್ಡ್ ಖಂಡಿತವಾಗ್ಲೂ ಹೋಗಲ್ಲ. ಐದು ಸಾವಿರದ ಐನೂರು ರೂಪಾಯಿ ಹೋಗುತ್ತಾ ಅಂತ ಕೇಳಿದ್ರೆ ಹೋಗಲ್ಲ. ನೈನ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಇಳಿಯೋದಕ್ಕೆ ಸಾಧ್ಯತೆಗಳು ಇದೆ. ಪ್ರಾಫಿಟ್ ಟೇಕಿಂಗ್ ಬಂತು, ಕೆಳಗಡೆ ಹೊಡೆದ್ರು ಅಂತಂದ್ರೆ nine thousand five hundred nine thousand five ಹಂಡ್ರೆಡ್ಗಿಂತ ಕೆಳಗಡೆ ಇಳಿಯೋದನ್ನ ನನ್ನಿಂದ ತಡೆಯೋಕೆ ಆಗಲ್ಲ, ನನಗೆ ನೋಯುತ್ತೆ, ನನ್ನ ಹುಚ್ಚೆ ಹಿಡಿದು ಬರುತ್ತೆ ಅಂತೆಲ್ಲ ನೀವು ಅನ್ಕೊಂಡ್ರಿ ಅಂದರೆ ದಯವಿಟ್ಟು ಎಕ್ಸಿಟ್ ಮಾಡಿಬಿಡಿ. ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಬಂದರೆ ತಗೊಳ್ಳಿ. ಅದೇ ಬರೋದಕ್ಕೆ ಸಾಧ್ಯತೆಗಳು ತುಂಬಾ ಕಡಿಮೆ. ಇವತ್ತಿಗೆ ಹೋಗ್ತಾ ಇರೋವಂಥ ಸ್ಪೀಡಲ್ಲಿ ಅದು ಕಡಿಮೆ. ಯಾಕೆ, ಏನು ಪ್ರಾಬ್ಲಮ್ ಅನ್ನೋದನ್ನು ನಾನು ನಿಮಗೆ ಹೇಳೋದು ನನ್ನ ಕರ್ತವ್ಯ. ಈಗ ರಷ್ಯಾ ಯುಕ್ರೇನ್ ಬಿಟ್ಟು ಪೋಲೆಂಡಲ್ಲಿ ಡ್ರೋನ್ನ ಕಳಿಸ್ಬಿಟ್ರು. ಪೋಲೆಂಡ್ ಅವನು ಆಲ್ರೆಡಿ ಅವನ ಏರ್ಫೋರ್ಸಲ್ಲಿ ನಿನ್ನೆ ಸ್ಕ್ರಾಂಬಲ್ ಮಾಡಿಬಿಟ್ಟ.
ನೇಟೋ ಮೆಂಬರ್ ಅವರು ಕೂಡಲೇ ಅವರು ಯುದ್ಧಕ್ಕೆ ಇಳಿಬೇಕಾಗುತ್ತೆ. ನೇಟೋ ಇದ್ದ ಅಂತ ಅಮೇರಿಕಾ ಕೂಡ ಯುದ್ಧದಲ್ಲಿ ಸೇರಬೇಕಾಗತ್ತೆ. ನಿನ್ನೆ ನೇಟೋ ಪ್ಲೇನ್ ಮೇಲೆ ಏರಿ ಆ ಡ್ರೋನ್ ಮೇಲೆ ವಾರ್ನಿಂಗ್ ಶಾಟ್ಸ್ನ ಫೈರ್ ಮಾಡಿದ್ದಾರೆ. ರಷ್ಯನ್ ಡ್ರೋನ್ಸು ಪೋಲೆಂಡ್ ಹತ್ರ ಬರ್ತಾರೆ, ದಾಟಿ ಪೋಲೆಂಡಲ್ಲಿ ಕೂಡ ಅವ್ರನ್ನ ಹೊಡೆಯೋದಕ್ಕೆ ಅವರು ರೆಡಿಯಾಗಿದ್ದಾರೆ ಅಂತಾನೆ ಅರ್ಥ. ರಷ್ಯಾದಲ್ಲಿ ಏನೋ ಆಕ್ಸಿಡೆಂಟ್ ಆಗೋಯ್ತು ಅಂತ ಹೇಳಿಲ್ಲ. ಅದರಿಂದ ಈ ಎಸ್ಕಲೇಷನ್ ಆಫ್ ಕ್ರೈಸಿಸ್ಸು, ಈ ರಷ್ಯಾ ಯುಕ್ರೇನ್ ಕ್ರೈಸಿಸ್ಸು ಪಿಲ್ಲೋವರ್ ಆಗಿ ಬೇರೆ ಊರುಗಳಿಗೂ ಕೂಡ ಹೋಗೋದಕ್ಕೆ ಸಾಧ್ಯತೆಗಳು ಇದೆ. ಸೊ ಇದು ಒಂದು ಸ್ಟ್ರಾಂಗ್ ಸಪೋರ್ಟು ಗೋಲ್ಡ್ಗೆ, ಇದು ಒಂದು ಸ್ಟ್ರಾಂಗ್ ಸಪೋರ್ಟ್. ಇನ್ನೊಂದು ರೇಟ್ ಕಟ್ಟು, ನಾನು ಮುಂಚೆನೇ ಹೇಳಿದ ಥರ ಎರಡು ಸ್ಟ್ರಾಂಗ್ ಸಪೋರ್ಟು. ಗೋಲ್ಡ್ಗೆ ಅಗೇನ್ಸ್ಟ್ ಆಗಿ ಮಾತಾಡೋ ಥರ ಏನೂ ಒಂದು ಸಾಧ್ಯತೆಗಳೇ ಇಲ್ಲ. ಈ ಜಿ ಜಿ ಪಿನ್ನು ಪುಟಿನ್ ಇವರೆಲ್ಲ ಒಂದು ಹೊಂದಾಣಿಕೆ ಮಾಡ್ಕೋತಾ ಇದ್ದಾರೆ ಅನ್ನೋದನ್ನ ಬಿಟ್ಟರೆ, ಟ್ರಂಪ್ ಸೇರಿಸ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡ್ರಷ್ಟೇ ಇದು ಕಡಿಮೆ ಆಗುತ್ತೆ. ಅದನ್ನ ನಿನ್ನಿಂದ ಏನು ಮಾಡೋಕ್ಕಾಗುತ್ತೋ ಮಾಡ್ಕೋ. ಅದರಿಂದ gold will continue to rally. ಅದರಿಂದ ನಾವು ಕೊಡದೇ ಇರುವಂಥದ್ದೇ ಒಳ್ಳೆಯದು. ಆದರೆ ನೈನ್ ಫೈವ್ಗೆ ಇಳಿದೋಯ್ತು ನೀವು ಹೇಳಿದ್ರಲ್ಲ ಅಂತೆಲ್ಲ ಕೇಳಿದ್ರಿ ಅಂದರೆ ಓಡೋಗ್ಬಿಡಿ. ಯಾಕೆಂತಂದರೆ ತಂಗಮೈಲು ಈ ಥರ ಕಂಪನಿಗಳಲ್ಲಿ ಮೇಕಿಂಗ್ ಚಾರ್ಜಸ್ ಎಲ್ಲ ತೊಗೋಬೇಕು ಅಂತಂದರೆ ಹದಿಮೂರು ಸಾವಿರ ರೂಪಾಯಿ ಒಂದು ಗ್ರಾಮ್ಗೆ. ನಿಮಗೆ ಭಯ ಅನ್ನೋದಿದ್ದರೆ ದಯವಿಟ್ಟು ಕೊಟ್ಬಿಡಿ. ಆಮೇಲೆ ನೀನು ಹೇಳ್ದೆ ಅವನು ಹೇಳ್ದೆ ಅನ್ನೋದೇ ಬೇಡ. ಇದು ಚಿನ್ನದ ಬಗ್ಗೆ ನಾನು ಮಾತಾಡಿದ್ದೀನಿ. ತಿರ್ಗಾ ತಿರ್ಗಾ ಚಿನ್ನದ ಬಗ್ಗೆನೇ ಕೇಳಿ ನನಗೆ ಟೆನ್ಷನ್ ಬರ್ಸ್ಬೇಡಿ. ಇದೇನೇ ಮ್ಯಾಟರು. ಇವತ್ತು ಮಾರ್ಕೆಟು ಮೇಲೂ ಕೆಳಗೂ ಹೋಗಿತ್ತು, ನೆಗೆಟಿವ್ ಆಗಿತ್ತು. ಮಾತಾಡ್ತಾ ಇರುವಾಗ ಫ್ಲಾಟ್ ಆಗಿದೆ. ಇದಾಗಿ ಮಾರ್ಕೆಟಲ್ಲಿ ಏನೂ ದಮ್ಮಿಲ್ಲ. ಏನೋ ನಮ್ಮ ಮ್ಯೂಚುವಲ್ ಫಂಡ್ಸ್ನ ಇಟ್ಟು ಏರ್ಸ್ಕೋಬೇಕಾಗಿರೋದೇನೆ. ಎಫ್ ಐ ಎ ಕಾನ್ಸ್ಟೆಂಟ್ ಆಗಿ ಮಾರ್ತಾನೆ ಇದ್ದಾನೆ, ಇನ್ನೂ ಕೂಡ ಮಾರ್ತಾನೆ. ಅದೇ ಸಮಯದಲ್ಲಿ ಈ ಸಲ ಬುದ್ಧಿಶಾಲಿಗಳಾಗಿ ರಿಟೇಲ್ ಇನ್ವೆಸ್ಟರ್ಸು ದುಡ್ಡನ್ನು ಕಡಿಮೆ ಹಾಕಿದ್ದಾರೆ ಮ್ಯೂಚುವಲ್ ಫಂಡ್ಸಲ್ಲಿ. ಟೋಟಲ್ ಆಗಿ ಈಕ್ವಿಟಿ ಕಾಂಟ್ರಿಬ್ಯೂಷನಲ್ಲಿ ಇಪ್ಪತ್ತೆರಡು ಪರ್ಸೆಂಟ್ ಕಡಿಮೆ ಆಗಿದೆ. ಅದರಿಂದ ಆ ದುಡ್ಡನ್ನು ಬಾಚೋದಕ್ಕೆ ಸ್ವಲ್ಪ ಕಡಿಮೆಯಾಗೇ ಬಾಚೋದಕ್ಕೆ ಆಗುತ್ತೆ. ಅದರಿಂದ ಇದು ನಿನ್ನೆ ಈ ಸಂದೀಪ್ ಪ್ರಸಾದ್ ಕೋತಕ್ ಇನ್ಶೂರೆನ್ಸ್ ಇನ್ವೆಸ್ಟರ್ಸ್ ಹೇಳಿದ್ದನ್ನು ನಾನು ಹೇಳ್ತಾ ಇದ್ದೀನಿ. ನೀವು ತಗೊಂಡ್ಬಿಟ್ಟು ಎಫ್ ಐ ಎನು, ಪ್ರೈವೇಟ್ ಈಕ್ವಿಟಿ ಕಂಪನಿನು, ಪ್ರಮೋಟರ್ನು ಒಳ್ಳೆ ರೇಟಲ್ಲಿ ಎಕ್ಸಿಟ್ ಕೊಡ್ತಾ ಇದ್ದೀರಾ. ರೇಟ್ ಕರೆಕ್ಟ್ ಆದಾಗ ಲಾಸ್ ಅನ್ನೋದು ನಿಮಗೇನೆ, ಅವನಿಗೇನು ಲಾಸ್ ಇಲ್ಲ. ನಿನ್ನೆ ಕೋಟಕ್ನ ವ್ಯಕ್ತಿ, ಇನ್ಶೂರೆನ್ಸ್ಲೆಸ್ ಇನ್ವೆಸ್ಟರ್ಸ್ನ ಎಮ್ ಡಿ ಡೀಟೇಲ್ಡ್ ಆಗಿ ಕೆನ್ ಎನ್ನುವಂಥ ಪತ್ರಿಕೆಯಲ್ಲಿ ಇಂಟರ್ವ್ಯೂನ ಕೊಟ್ಟಿದ್ದಾರೆ. ಅದನ್ನು ಕೂಡ ನೀವು ಓದಿ. ಈಗ ಓವರ್ ಆಲ್ ಆಗಿ ಮಾರ್ಕೆಟು ಮತ್ತು ಚಿನ್ನದ ಬಗ್ಗೆ ಮಾತಾಡಿದಿಲ್ಲದು. ಈಗ ಇರುವಂಥ ಸುದ್ದಿಗಳನ್ನು ನೋಡೋಣ. ಇಂಡಸ್ಇಂಡ್ ಬ್ಯಾಂಕ್ನ ಹೊಸ ಚೀಫ್ ಏನು ಹೇಳಿದ್ದಾರೆ ಅಂದರೆ, ಪ್ರಾಸೆಸ್ಸೇ ಮುಖ್ಯ, ಕಂಪ್ಲೈಂಟ್ಸೇ ಮುಖ್ಯ, ಆರ್ ಬಿ ಐನೇ ದೇವ್ರು ಅನ್ನೋ ಥರ ಹೇಳಿದ್ದಾರೆ. ಇದನ್ನೇ ಮಾಡ್ತಾರೆ ಅಂತ ನಾನು ನಿಮಗೆ ಹೇಳಿದ್ದೆ. ಹಿಂದೂಜ ಇನ್ನೂ ಕೂಡ ದುಡ್ಡು ಹಾಕೋದಕ್ಕೆ ರೆಡಿಯಾಗೇ ಇದ್ದಾರೆ. ಇಂಡಸ್ಇಂಡ್ ಬ್ಯಾಂಕ್ನ ಫಸ್ಟ್ ವೇಂಡು ಹೊಸ ವ್ಯಕ್ತಿನ ಇಂಟರ್ನಲ್ ಆಡಿಟ್ಗೆ ತಗೊಂಡು ಬಂದಾಯಿತು. ಎಲ್ಲ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗಿದೆ. ಅನ್ಲಿಸ್ಟೆಡ್ ಮಾರ್ಕೆಟಲ್ಲಿ ಮಂಗಾತ ಆಡಬೇಡಿ, ಸುಮಾರು ಸಲ ಹೇಳಿದ್ದೀನಿ. ಇವರು ಕೂಡ ಈ ದುರಾಸೆ ಅನ್ನೋದು ಯಾರನ್ನ ಬಿಟ್ಟಿದೆ? ಟಾಟಾ ಕ್ಯಾಪಿಟಲಲ್ಲಿ ಅನ್ಲಿಸ್ಟೆಡ್ ಮಾರ್ಕೆಟಲ್ಲಿ ದೊಡ್ಡ ಲೆವೆಲಲ್ಲಿ ಮಾರ್ಕೆಟ್ ಬಿದ್ದು ಮೂವತ್ತರಿಂದ ಮೂವತ್ತೆರಡು ಪರ್ಸೆಂಟ್ಗಿಂತ ಮೇಲೆ ಮಾರ್ಕೆಟ್ ಬಿದ್ದೋಯ್ತು. ಮೂರು ರೂಪಾಯಿಗೆ ಒಂದು ಶೇರ್ ಮಾರ್ತಾ ಇದ್ದಿದ್ದು ಇವತ್ತು ಎಪ್ಪತ್ತು ರೂಪಾಯಿ ಆಗೋಯ್ತು. ಇನ್ನೂ ಕೂಡ ಬೀಳುತ್ತೆ. ಯಾಕೆ ಅಂತಂದರೆ ಈ ಅನ್ಲಿಸ್ಟೆಡ್ ಮಾರ್ಕೆಟಲ್ಲಿ ಸೆವೆನ್ ಪಾಯಿಂಟ್ ಸಿಕ್ಸ್ ಟೈಮ್ಸ್ ಇದು ಬುಕ್ ಆಗಿತ್ತು. ನೀವೇನು ಅಂದ್ಕೊಂಡ್ರಿ ಅಂತ ಅಂದರೆ, ಇನ್ನೂ ಒಂದು ಸ್ವಲ್ಪ ದಿನ ಇದು ಪ್ರೈವೇಟಾಗೇ ಇಟ್ಕೊಂಡು ಇದನ್ನು ಏರ್ಸಿ ಟೂ ಪಾಯಿಂಟ್ ಫೈವ್ ಇಲ್ಲ ತ್ರೀ ಟೈಮ್ಸ್ ಇಲ್ಲ ಫೋರ್ ಟೈಮ್ಸ್ ಅಷ್ಟೇ ಇಶ್ಯೂ ಬರುತ್ತೆ. ಅದರಿಂದ ಮಾರ್ಕೆಟಲ್ಲಿ ಗ್ರೇಟು ಈ ಗ್ರೇ ಮಾರ್ಕೆಟ್ ಪ್ರೀಮಿಯಮ್ಮು ಕಡಿಮೆ ಆಗ್ತಾನೇ ಬರ್ತಿದೆ. ಇಲ್ಲಿ ಇನ್ನೂ ಕೂಡ ಕಡಿಮೆ ಆಗೋದಕ್ಕೆ ಸಾಧ್ಯತೆಗಳು ಇದೆ. ಇದರಲ್ಲಿ ಟಾಟಾ ಕುಟುಂಬದ ಬಗ್ಗೆ ಹೇಳಿ ಯೂಸ್ ಅನ್ನೋದಿಲ್ಲ. ಅದೇ ಸಮಯದಲ್ಲಿ ಟಾಟಾ ಈ ಕ್ರೋಮಾದಲ್ಲಿ ಸಾವಿರ ಕೋಟಿನ ಹಾಕಿದ್ದಾರೆ. ಇದನ್ನ ಪ್ರಾಫಿಟಬಲ್ ಮಾಡ್ತಾರೆ. ಅದನ್ನ ಟಾಟಾ ಡಿಜಿಟಲ್ ಅಂಡರ್ಗೆ ತಗೊಂಡ್ ಬಂದ್ಬಿಟ್ಟಿದ್ದಾರೆ. ಇದನ್ನೇ ಹೇಳಿದ್ದೆ, ಇವರು ಸ್ಟ್ರಿಂಗ್ ಆಫ್ ಪರ್ಲ್ಸ್ ಸ್ಟ್ರಾಟಜಿನ ಇಟ್ಕೋತಾ. ಬಿಗ್ ಬಾಸ್ಕೆಟ್ ಬೇರೆ ಬ್ರ್ಯಾಂಡು, ಇದೇ ಬೇರೆ ಬ್ರ್ಯಾಂಡು, ಒನ್ ಎಂ ಜಿ ಬೇರೆ ಬ್ರ್ಯಾಂಡು, ಎಲ್ಲದನ್ನೂ ಟಾಟಾ ಡಿಜಿಟಲ್ ಅಂಡರ್ಗೆ ತಗೊಂಡು ಬಂದು ಡಿಜಿಟಲ್ ಕಂಪನಿನ ಬೇರೆಯಾಗೆ ಅವರು ನಿರ್ಮಾಣ ಮಾಡ್ತಾರೆ. ರೇರ್ ಅರ್ತ್ ಮೆಟಲ್ಸ್ ಸಿಗುವಂಥದ್ದು ಪ್ರಾಬ್ಲಮ್ ಆಗಿದೆ. ಆಟೋ ಕಂಪನೀಸ್ಗೆ ಇನ್ನೂ ಕೂಡ ಪ್ರಾಬ್ಲಮ್ಮು ಮುಗಿದಿಲ್ಲ. ಏನೋ ಹೇಳಿದ್ರು ಕೂಡ ಪ್ರಾಬ್ಲಮ್ಸ್ ಸಾಲ್ವ್ ಆಗಿಲ್ಲ ಅಂತ ಮಾರ್ಕೆಟ್ ಸೋರ್ಸಸ್ ಹೇಳ್ತಾ ಇದೆ. ಬರೀ ಮೂವತ್ತು ಸಾವಿರ ಗಾಡಿ ಮಾರ್ತಾ ಇದ್ದಂತ ಅಲ್ಲಿಗೆ ಹೋಗಿ ಇವತ್ತು ಒಂದು ಲಕ್ಷ ಎಲೆಕ್ಟ್ರಿಕಲ್ ಸ್ಕೂಟರ್ಸ್ ಮಾರ್ತಾ ಇದರಲ್ಲಿ ಮೇಯ್ನ್ ಆಗಿ ಮಾರ್ತಾ ಇರುವಂಥದ್ದು ಪಿ ವಿ ಎಸ್ಸು, ಬಜಾಜ್, ಮೂರನೇದು ಓಲಾ, ನಾಲ್ಕನೇದು ಏಥರ್. ಏಥರು ಓಲಾನ ಓವರ್ಟೇಕ್ ಮಾಡಿಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಕೊನೆಯದಾಗಿ ಹೀರೋ ಹೋಂಡಾ ಪ್ರಾಡಕ್ಟ್ ಆಫರಿಂಗ್ನ ಕೊಡೋದಕ್ಕೆ ಸಾಧ್ಯ ಆಗ್ದಂಗೆ ಅತ್ತರಿಸ್ತಾ ಇದೆ ತಿಳ್ಕೊಳ್ಳೋಣ. ಟಾಟಾ ಎಲೆಕ್ಟ್ರಾನಿಕ್ಸ್ಗೆ ರ್ಯಾರ್ ಅರ್ತ್ ಮೆಟಲ್ಸ್ ಅನ್ನೋದು ಬೇಕು. ರ್ಯಾರ್ ಅರ್ತ್ ಮೆಟಲ್ಸು ಬೇಕು ಅನ್ನುವಷ್ಟು ಸಿಗದೇ ಇರೋದ್ರಿಂದ ಟಾಟಾ ಎಲೆಕ್ಟ್ರಾನಿಕ್ಸ್ ಬಿಸ್ನೆಸ್ಸು ಎಫೆಕ್ಟ್ ಆಗ್ತಾ ಇದೆ. ಇದನ್ನ ಅವರ ಎಂ ಡಿ ಅವರು ಹೇಳಿದ್ದಾರೆ. ಓವರ್ ಆಲ್ ಆಗಿ ನೋಡಿದ್ರಿ ಅಂತಂದ್ರೆ ಪರ್ಫಾರ್ಮೆನ್ಸು ಇಂಡಿಯನ್ ಮಾರ್ಕೆಟು ವೀಕ್ ಆಗಿದೆ. ಇಂಡಿಯನ್ ಮಾರ್ಕೆಟ್ ಪರ್ಫಾರ್ಮೆನ್ಸು ವೀಕ್ ಆಗಿರೋದ್ರಿಂದ ಇಂಡಿಯನ್ ವೆಲ್ತ್ ಮ್ಯಾನೇಜರ್ಸ್ ಎಲ್ಲ ಹೊರದೇಶದ ಮಾರ್ಕೆಟಲ್ಲಿ ಹೋಗಿ ಇನ್ವೆಸ್ಟ್ ಮಾಡಿ ದುಡ್ಡು ಮಾಡ್ಬೋದು ಅನ್ನುವಂಥ ಐಡಿಯಾನ ಕೊಡ್ತಾ ಇದ್ದಾರೆ. ನಾವು ಮೂರು ವರ್ಷಕ್ಕೆ ಮುಂಚೆನೆ ಆ ಐಡಿಯಾನ ಕೊಟ್ಟಿದ್ದೀವಿ. ಇವತ್ತು ಡಾಕ್ಟರ್ ರೆಡ್ಡಿ ಬೆಟರ್ ಆಗಿ ಮಾಡುತ್ತೆ ಅಂತ ಅನ್ಕೊಂಡ್ವಿ, ಆದರೆ ಮಾಡಿಲ್ಲ. ಆಂಟಿ ವರ್ಟಿಗೋ ತಲೆಸುತ್ತಿಗೆ ಅಗೇನ್ಸ್ಟ್ ಆಗಿ ಇರುವಂತ ಜೆನ್ಸಲ್ ಫಾರ್ಮಾದಿಂದ ತಗೊಂಡಿದ್ದಾರೆ. ಅದರಲ್ಲಿ ಇಂಡಿಯಾ, ಏಷ್ಯಾ ಬೇರೆ ಊರುಗಳಲ್ಲೆಲ್ಲ ಮಾರೋದಕ್ಕೆ ಎಕ್ಸ್ಕ್ಲೂಸಿವ್ ರೈಟ್ಸ್ ಕೂಡ ಸಿಕ್ಕಿದೆ. ಇದು ಡೈರೆಕ್ಟ್ ಆಗಿ ಅವರ ಬಾಟಮ್ ಲೈನ್ನ ಎಫೆಕ್ಟ್ ಮಾಡುತ್ತೆ, ಇಂಪ್ಯಾಕ್ಟ್ ಮಾಡುತ್ತೆ, ಬಾಟಮ್ ಲೈನ್ನ ಬಲವಾಗಿ ಎತ್ತಿ ನಿಲ್ಲಿಸುತ್ತೆ.
ಅದರಿಂದ ಬಿಲೋ ಮಾರ್ಕೆಟ್ ವ್ಯಾಲ್ಯೂ ಇರೋದ್ರಿಂದ ಚಾನ್ಸ್ ಸಿಕ್ಕಿದಾಗೆಲ್ಲ ಒಂದು ಎರಡು ಅಂತ ಆರ್ ಸಿ ಒಳಗಡೆ ಹಾಕೋತಾನೆ ಇರಿ. ಆ ಕಂಪನಿ ಕರೆಕ್ಟ್ ಆದಂಥ ಸಮಯದಲ್ಲಿ ಸೂಪರ್ ಆಗಿ ಮಾಡುತ್ತೆ. ಕೊನೆಯದಾಗಿ ಇವತ್ತು ನಿಮಗೆ ಹೇಳಬೇಕಾಗಿರುವಂಥದ್ದು ಇನ್ನೊಂದು ಗುಡ್ ನ್ಯೂಸು. ಮಣಪ್ಪುರಂ ಐವತ್ತೈದು ಪರ್ಸೆಂಟ್ಗಿಂತ ಮೇಲೆ ಆದರೆ ನೂರ ಹತ್ತು ರೂಪಾಯಿಗೆ ತಗೊಂಡಿರೋರಿಗೆ ಡಬಲ್ ಆಗಿ ಅದಕ್ಕೂ ಮೇಲೆ ದುಡ್ಡು ಒನ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಪರ್ಸೆಂಟ್ಗಿಂತ ಮೇಲೇ ಏರಿದೆ. ಅವಸರ ಪಟ್ಟು ಗೋಲ್ಡನ್ನ ಕೊಡಬೇಕಾ ಕೊಡಬಾರ್ದಾ ಅಂತ ಹೇಳಿ ಕೊಡೋ ಥರ ಇದನ್ನು ಕೊಟ್ಟು ಬಿಡಬೇಡಿ. ಇದನ್ನು ಸ್ವಲ್ಪ ದಿನಕ್ಕೆ ಇಟ್ಕೊಂಡಿದ್ರಿ ಅಂತಂದರೆ ಡಬಲ್ ಆಗೋದಕ್ಕೆ ಸಾಧ್ಯತೆಗಳಿದೆ. ಈ ಮಾರ್ಕೆಟ್ ವ್ಯಾಲ್ಯೂಯೇಷನಿಂದ ಡಬಲ್ ಆಗೋದಿಲ್ಲ. ಗೋಲ್ಡ್ ಬೆಲೆ ಏರೋದ್ರಿಂದ ಅದೇ ಗೋಲ್ಡ್ಗೆ ತುಂಬ ಸಾಲ ಕೊಡೋದಕ್ಕಾಗತ್ತೆ. ಎಕ್ಸಿಸ್ಟಿಂಗ್ ಬಿಸ್ನೆಸ್ನ ಇಟ್ಕೊಂಡೇ ಇವರಿಂದ ಗ್ರೋ ಮಾಡೋದಕ್ಕಾಗುತ್ತೆ. ಇವ್ರಿಗೂ ಈ ಮುತ್ತೂಟ್ಗೂ ಒಳ್ಳೆ ಪರ್ಫಾರ್ಮೆನ್ಸ್ ಚಾನ್ಸಸ್ ಇದೆ. ಇದು ನಾನು ಹೇಳೋದನ್ನ ಇನ್ನೊಬ್ಬ ವ್ಯಕ್ತಿ ಕೂಡ, ಒಬ್ಬ ದೊಡ್ಡ ಇನ್ವೆಸ್ಟರ್ ಕೂಡ ಹೇಳಿದ್ದಾರೆ. ಇದನ್ನ ಸಿಕ್ಕಿದ್ವರೆಗೂ ಲಾಭ ಅಂತ ಹೇಳಿ ಇಟ್ಕೊಳ್ಳಿ. ಅವಸರ ಪಟ್ಟೇನಾದರೂ ಕೊಟ್ಲಿ ಅಂತಂದ್ರೆ ನಿಮಗೆ ಅದು ನಷ್ಟ, ಇಲ್ದೋ ತಗೊಳ್ಳೋದಕ್ಕಾಗಲ್ಲ. ಸೌತ್ ಇಂಡಿಯನ್ ಬ್ಯಾಂಕು ಇದೇ ರೀತಿನೇ ನಡೀತಾ ಇದೆ. ಪೂರ್ವಿ ಫಾರು ಎಷ್ಟೇ ಗೋಲ್ಡ್ ಲೋನ್ ಕೊಡಬಾರ್ದು ಅಂತ ನೀವು ಜನಗಳಿಗೆ ಕೇಳಿದ್ರು ಕೂಡ, ಕಂಪನಿನಲ್ಲಿ ಪ್ರೆಷರ್ ಇದ್ರೂ ಕೂಡ ಜನಗಳು ಗೋಲ್ಡ್ ಲೋನ್ಗೋಸ್ಕರ ಕ್ಯೂನಲ್ಲೇ ನಿಲ್ತಾ ಇದ್ದಾರೆ. ಗೋಲ್ಡ್ ಬೆಲೆ ಐವತ್ತು ಪರ್ಸೆಂಟ್ಗಿಂತ ಮೇಲೆ ಏರಿದ್ರಿಂದ ಅದೇ ಅಮೌಂಟ್ಗೆ ಜನಗಳು ತುಂಬ ಲೋನ್ ತಗೋತಾರೆ ಅಂತ ನಾನು ನಿಮಗೆ ಮುಂಚೆನೇ ಹೇಳಿ. ಒಂದು ಲಕ್ಷದ ಎರಡು ಸಾವಿರ ಕೋಟಿನಲ್ಲಿ ಇದ್ದಂಥ ಗೋಲ್ಡ್ ಲೋನು ಒಂದೇ ತಿಂಗಳಲ್ಲಿ ಏರಿ two point nine four lakh crores ಆಗಿಬಿಟ್ಟಿದೆ. ಜನಗಳು ಗೋಲ್ಡ್ ಇಟ್ಟು ಲೋನ್ನ ತಗೋತಾನೆ ಇದ್ದಾರೆ. ಮಣಪ್ಪುರಂ, ಮುತ್ತೂಟ್ ಈ ಥರ ಚಿಕ್ಕ ಬ್ಯಾಂಕ್ಗಳೆಲ್ಲ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಚಿಕ್ಕ ಚಿಕ್ಕ ಈ ಗೋಲ್ಡ್ ಲೋನ್ ಕಂಪನಿಗಳು, ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ಸ್ ತುಂಬ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಅದರಿಂದ ಹ್ಯಾಪಿಯಾಗಿ ನಾವು ವೇಟ್ ಮಾಡೋಣ. ಇದೇನೇ ಇವತ್ತಿನ ಸುದ್ದಿ. ಈ ಸುದ್ದಿಗಳನ್ನು ನೋಡಿ ಪಟಾಕಿ ಲಿಸ್ಟಲ್ಲಿ ಒಂದು ಎರಡು ಒಂದು ಎರಡು ಅಂತ ಕನ್ಸಿಡರ್ ಮಾಡಿ. ಮಾರ್ಕೆಟು ಈ ಥರ ವೀಕ್ ಆಗೇ ಇರುತ್ತೆ, ಚಿನ್ನ ಸ್ಟ್ರಾಂಗ್ ಆಗಿರುತ್ತೆ. ಇಂಕೇರ್ ಮಾಡ್ದಂಗೆ ಇರಿ. ಧನ್ಯವಾದಗಳು.